ಎಲ್ಲರಿಗೂ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆ ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರಾಗಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಎರಡನೇ ಅರಸುಗಳು ಮೂರನೇ ಅಧ್ಯಾಯ ಹದಿನೇಳನೇ ವಚನ. ಗಾಳಿ ಮಳೆಗಳು ಕಾಣದಿದ್ದರೂ ಇದು ನೀರಿನಿಂದ ತುಂಬುವುದು, ನೀವು ನಿಮ್ಮ ಕುರಿ ದನಗಳು ಎಲ್ಲ ಪಶುಗಳು ಕುಡಿಯಬಹುದು ಎಂಬುದಾಗಿ ಯೆಹೋವನು ಅನ್ನುತ್ತಾನೆ. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ನಮ್ಮ ನಿಮ್ಮ ಜೊತೆಯಾಗಿ ಅದ್ಭುತ ರೀತಿಯಾಗಿ ಮಾತಾಡುವಂತ ದೇವರಾಗಿದ್ರು ಪ್ರಿಯರೇ. ಇಲ್ಲಿ ಎಲೀಷನು ಇಸ್ರಾಯೇಲ್ ಜನರಿಗೆ ಈ ರೀತಿಯಾಗಿ ವಾಗ್ದಾನ ಮಾಡ್ತಿದ್ದಾರೆ, ಗಾಳಿ ಮಳೆಗಳು ಕಾಣದಿದ್ದರೂ ಇದು ನೀರಿನಿಂದ ತುಂಬೋದು. ಗಾಳಿ ಮಳೆ ಇಲ್ಲದಿದ್ದರೂ ಅದು ನೀರಿಂದ ತುಂಬೋದು. ಅಂದ್ರೆ ಗಾಳಿ ಇಲ್ಲದ ಗಾಳಿ ಇಲ್ಲದಿದ್ದರೂ ಮಳೆ ಇಲ್ಲದಿದ್ದರೂ ಆದ್ರೆ ಆ ದೇಶದಲ್ಲಿ ನೀರು ತುಂಬಿರುವುದು ಎಂಬುದಾಗಿ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾರೆ ಪ್ರಿಯ. ಇಸ್ರಾಯೇಲ್ ಜನರಿಗೆ ಬಂದಂತ ಕಷ್ಟವು, ಬಂದಂತ ಸಂಕಟವು, ಅವ್ರಿಗೆ ಏನಿಲ್ಲದಂತ ಸ್ಥಿತಿಯಲ್ಲಿ ಅವ್ರಿಗೆ ಎಲ್ಲ ವಿಷಯದಲ್ಲಿ ಅವರು ಭಯ ಪಡುವಂತ ಸಮಯದಲ್ಲಿ ದೇವರು ಇಸ್ರಾಯೇಲ್ ಜನರಿಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ಒಂದು ನೀರಿನಲ್ಲಿ ಒಂದು ಕೊಳೆ ಯಾವ ರೀತಿಯಾಗಿ ಇಲ್ಲಂತ ಒಣಗಿ ಹೋಗುವಂತ ಸ್ಥಿತಿಲಿದೆಯೋ, ಆದ್ರೆ ತಿರುಗಿ ದೇವ್ರು ಹೇಳ್ತಿದ್ರೆ, ನೀರಿಲ್ಲದಿದ್ದ ಸ್ಥಳದಲ್ಲಿ ನಾನು ತಿರುಗಿ ನೀರು ಬರ ಮಾಡ್ತೀನಿ, ನಿಮ್ಮ ದನ, ನಿಮ್ಮ ಕುರಿಗಳು, ನಿಮ್ಮ ಪಶುಗಳು ಎಲ್ಲವನ್ನು ಕುಡಿಯಬಹುದು ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನಮ್ಮ ನಿಮ್ಮ ಜೀವಿತದಲ್ಲಿ ಅನೇಕ ಸಮಸ್ಯೆಗಳು, ಅನೇಕ ಅವಮಾನ ಸ್ಥಿತಿಗಳು, ಎಷ್ಟು ನಮ್ಮನ್ನು, ಎಷ್ಟು ಜನರು ನಮ್ಮನ್ನು ಹಿಂಸೆ ಪಡಿಸಿ ನಮ್ಮ ಜೀವಿತದಲ್ಲಿ ಅನೇಕ ವಿಷಯದಲ್ಲಿ ನಮ್ಮನ್ನು ಹಿಂಸೆ ಪಡಿಸಿರ್ಬೋದು. ಆದರೆ ನಮ್ಗೆ ಅಸಾಧ್ಯವಾದುದು, ನಮ್ಗೆ ಎಲ್ಲವೂ ಅಸಾಧ್ಯವಾದುದು ಪ್ರಿಯರೇ. ಆದ್ರೆ ದೇವ್ರಿಗೆ ಎಲ್ಲವೂ ಸಾಧ್ಯವಾಗಿತ್ತೆ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಯಾವುದೊಂದು ಬಲನ ಸ್ಥಿತಿಗಳು, ಅವಮಾನ ಸ್ಥಿತಿಗಳು, ಯಾ ಯಾರು ನಮಗೆ ಸಹಾಯ ಮಾಡದಂಥ ಸ್ಥಿತಿಗಳಲ್ಲಿ ನಮ್ಮ ಜೀವಿತವನ್ನು ಸಾಗ್ತಾ ಇದ್ದಿರ್ಬೋದು. ಆದ್ರೆ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ಇಲ್ಲಿ ಇಸ್ರಾಯೇಲ್ ಜನರಿಗೆ ಎಲೀಷನ್ ಮೂಲಕ ದೇವರ ಅದ್ಭುತ ರೀತಿಯಾಗಿ ಮಾತನಾಡಿದಂಥ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಯಾವ ವಿಷಯದಲ್ಲಿ ನಾವು ಏನಿಲ್ಲಂತ ಸ್ಥಿತಿಯಲ್ಲಿ ಇದ್ದೇವೋ, ಆದ್ರೆ ತಿರುಗಿ ನಂದಾವರ್ತಿ ನೀರಿನ ಹಾಗೆ ನಮ್ಮನ್ನು ಅಭಿವೃದ್ಧಿಪಡಿಸುವಂತ ದೇವರು, ನೀರೆಲ್ಲ ಇಲ್ಲಂತ ಸ್ಥಿತಿಯಲ್ಲಿ ದೇವರು ತಿರುಗಿ ನಂದಾವರ್ತಿ ನೀರು ಭಾರ ಮಾಡಿದಂತ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ನಮ್ಮ ಎಲ್ಲ ಸಮಸ್ಯೆಗಳು ತೆಗೆದು, ಎಲ್ಲ ಕಷ್ಟಗಳು ತೆಗೆದು, ಎಲ್ಲ ಅವಮಾನ ಸ್ಥಿತಿಗಳಲ್ಲಿ ತೆಗೆದು, ನಮ್ಗೆ ಯಾರು ಸಹಾಯ ಮಾಡಲಂತ ಸ್ಥಿತಿಯಲ್ಲಿ ನಾವು ಇದ್ರೂ ಕೂಡ ದೇವರು ನಮ್ಗೆ ಎಲ್ಲಾ ರೀತಿಯಾಗಿ ಸಹಾಯ ಮಾಡಿ ನಮಗೆ ನಡೆಸುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನೀವು ವಾಗ್ದಾನವನ್ನು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಡ್ರಿ ಪ್ರಿಯರೇ. ಎಲ್ಲಾ ವಿಷಯದಲ್ಲಿ ದೇವರು ನಮ್ಮ ಜೊತೆಲಿದ್ದಾನೆ. ದೇವರು ನಮ್ಮ ನಡೆಸುವಂತ ದೇವರು, ಸರ್ವಶಕ್ತನಾದ ದೇವರು ಆತನು. ಇಸ್ರಾಯೇಲ್ ಜೊತೆ ದೇವರು ವಾಗ್ದಾನ ಮಾಡಿದಂತ ದೇವರು ನಮ್ಮ ನಿಮ್ಮ ಜೊತೆ ನಮಗೆ ವಾಗ್ದಾನ ಮಾಡ್ತಿದ್ರೆ ದೇವರು ಎಂಬುದಾಗಿ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಧೈರ್ಯ ತಂದ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡಿ ಪ್ರಿಯರೇ. ಎಲ್ಲಾ ವಿಷಯದಲ್ಲಿ ದೇವರು ನಮ್ಮನ್ನು ಆಶ್ರಯಿಸಿ ಬಲಪಡಿಸುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗ್ಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ ತಂದೆ. ಈ ವಾಗ್ದಾನ ಅವ್ರ ಕುಟುಂಬದಲ್ಲಿ ಎಲ್ಲಾ ರೀತಿಯಾಗಿ ನೆರವೇರಿಸಿ ಆಶಿಸು ಬಲಪಡಿಸಿರಿ ಪ್ರಭಾ. ಮತ್ತೆ ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದಿ, ಅವ್ರು ಯಾವ್ಯಾವ ವಿಷಯದಲ್ಲಿ ತಂದಿ ಬಲಹೀನತೆ ಸ್ಥಿತಿಯಲ್ಲಿ, ಅವಮಾನ ಸ್ಥಿತಿಯಲ್ಲಿ, ಏನಿಲ್ಲಂತ ಸ್ಥಿತಿಯಲ್ಲಿ, ಯಾರು ಸಹಾಯ ಮಾಡಂತ ಸ್ಥಿತಿಯಲ್ಲಿ ಇದಾರೆ ತಂದಿ, ಅರೆ ವಾಗ್ದಾನ ಮಾಡ್ತೀವಿ ತಂದಿ. ಇಸ್ರಾಯೇಲ್ ಜನರಿಗೆ ವಾಗ್ದಾನ ಮಾಡಿದಂತ ದೇವರು ಮುಂಜಾನೆ ಸಮಯ ನಿಮ್ಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತೇವೆ ತಂದಿ. ಒಂದು ಮಳೆಯು ಗಾಳಿ ಇಲ್ಲಂತ ಒಂದು ಹಳ್ಳದಲ್ಲಿ ಯಾವ ರೀತಿ ನೀರು ತುಂಬಿರುತ್ತೋ ಆ ರೀತಿಯಾಗಿ ನಿಮ್ಮ ಜೀವನ ಎಲ್ಲವನ್ನು ನಾನು ಸಹಾಯ ಮಾಡಿ ನಾನು ನಡೆಸ್ತೀನಿ ಎಂಬುದಾಗಿ ದೇವರು ನೀವು ವಾಗ್ದಾನ ಮಾಡಿ ತಂದಿ. ಈ ವಾಗ್ದಾನ ಮೂಲಕ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದಿ ನೀವೇ ಆಶ್ರಯಿಸು ಬಲಪಡಿಸ್ಬೇಕಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.
Audio Jungle.